ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾಧಿ ನಾರಾಯಣಸ್ವಾಮಿ ಅವರು ರಾಜ್ಯದಲ್ಲಿ ಇದುವರೆಗೂ ಸಿಎಂ ಬದಲಾವಣೆಯ ಕುರಿತು ಹಲವಾರು ಗೊಂದಲಗಳಿತ್ತು. AICC ಅಧ್ಯಕ್ಷರೇ ಬೆಂಗಳೂರಿಗೆ ಬಂದರು ಈ ಗೊಂದಲವನ್ನು ಪರಿಹಾರ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ವಾಪಸ್ ದೆಹಲಿಗೆ ಹೊರಟು ಹೋಗ್ತಾರೆ. ಏನಪ್ಪ, ರಾಜ್ಯದಲ್ಲಿ ಈ ಕಾಂಗ್ರೆಸ್ ಹೈಕಮಾಂಡ್ ಬಗ್ಗೆನೇ ಬಹಳಷ್ಟು ಗೊಂದಲ ಇದೆ. ಈ ಕಾಂಗ್ರೆಸ್ನವರಿಗೆ ತಮ್ಮ ಹೈಕಮಾಂಡ್ ಯಾರಪ್ಪ ಅಂತಂದ್ರೆ AICCಯ ಜನರಲ್ ಕಾರ್ಯದರ್ಶಿ ಆದಂತಹ ವೇಣುಗೋಪಾಲ್ ರವರೇ ಇವರಿಗೆ ಹೈಕಮಾಂಡ್ ಆಗಿದ್ದಾರೆ. ಇಲ್ಲಿ ರಾಜ್ಯದಲ್ಲಿ ಏನಪ್ಪ ಆಗ್ತಾ ಇದೆ ಅಂತಂದ್ರೆ, ರಾಜ್ಯದ ಹಿತದೃಷ್ಟಿಯನ್ನ ಕಾಪಾಡಬೇಕಾದಂತಹ CM ರವರೇ ಹೇಗಾದ್ರೂ ಮಾಡಿ ನಾನು CM ಸ್ಥಾನವನ್ನ ಬಿಟ್ಟುಕೊಡದೆ CM ಸ್ಥಾನದಲ್ಲಿ ಮುಂದುವರಿಬೇಕಂತ ಅವ್ರು ಪಣ ತೊಟ್ರೆ, ಮತ್ತೊಂದೆಡೆ DK Shivakumar ಅವರು ನಾನು CM ಪಟ್ಟ ಏರಲೇಬೇಕು ಎನ್ನುವಂಥ ಹಠಕ್ಕೆ ಅವ್ರು ಬಿದ್ದಿದ್ದಾರೆ. ಇಲ್ಲಿ ರಾಜ್ಯದ ದಲಿತರ ಬಗ್ಗೆ ಆಗಲಿ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಆಗಲಿ ಯಾರು ಪ್ರಯತ್ನ ಪಡ್ತಾ ಇಲ್ಲ. ಕೇವಲ ಭಾಷಣ ಮಾಡ್ತಾರೆ, ತಮ್ಮಷ್ಟಕ್ಕೆ ಹೊರಟು ಹೋಗ್ತಾರೆ. ಚಳಿಗಾಲದ ಅಧಿವೇಶನದಲ್ಲಿ ಕೂಡ ಏನಪ್ಪಾ ಅಂತಂದ್ರೆ, ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳನ್ನು ಆಲಿಸಬೇಕು, ಉತ್ತರ ಕರ್ನಾಟಕ ಭಾಗದ ಜನರಿಗೆ ಆಗುತ್ತಿರುವಂತಹ ತೊಂದರೆಗಳನ್ನು ಆಲಿಸಬೇಕು ಅಂತ ಚಳಿಗಾಲದ ಅಧಿವೇಶನವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ನಡೀತಾ ಇರೋದೇನಪ್ಪಾ ಅಂತಂದ್ರೆ ಕೇವಲ ಬಿಲ್ ಪಾಸಿಂಗ್, ಅದು 31 ಬಿಲ್ ಪಾಸಿಂಗ್ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಸಮಸ್ಯೆಗಳೇ ಇಲ್ವಾ? ನೂರಾರು ಸಮಸ್ಯೆಗಳು ಜಲ್ವಂತರವಾಗಿ ಕಾಡ್ತಾ ಇದ್ದಾವೆ. ಇವನ್ನೆಲ್ಲ ಪರಿಹಾರವನ್ನ ಮಾಡ್ಕೊಳ್ಬೇಕಾದ ಆಗಿರುವಂತಹ ರಾಜಕಾರಣಿಗಳು ಇವತ್ತು ಕೇವಲ ಬಿಲ್ ಪಾಸಿಂಗ್ ಅನ್ನುವಂಥದ್ದನ್ನು ಇಟ್ಕೊಂಡು ಚಳಿಗಾಲದ ಅಧಿವೇಶನವನ್ನು ಮಾಡ್ತಾರೆ. ಅದಾದ ಬಳಿಕ HK Patil ಅವರು ಕೂಡ ಏನು ಹೇಳ್ತಾರೆ ಅಂತಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಅನ್ಯಾಯವಾಗುವ ರೀತಿಯಲ್ಲಿ ಅವರು ಕೂಡ ಮಾತಾಡ್ತಾರೆ. ಇಲ್ಲಿ ನಮಗೆ ಅನ್ಯಾಯ ಯಾವ ರೀತಿ ಆಗ್ತಾ ಇದೆ ಅನ್ನೋ ಜನರು ಆಲಿಸ್ತಿರ್ತಾರೆ. ಆ ಆಲಿಕೆಗಳನ್ನ ಕೇಳ್ಕೊಂಡು ಜನರು ಅವರಿಗೊಂದು ಪಾಠವನ್ನು ಕಲಿಸ್ತಾರೆ ಎನ್ನುವುದನ್ನ ಸುದ್ದಿಗಾರರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಅಂದ್ರೆ ಏನಿಲ್ಲ. ಮಾನ್ಯ ಪತ್ರಕರ್ತ ಬಂಧುಗಳೇ, ಇಷ್ಟೋ ದಿನಗಳ ಕಾಲ ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಒಳಗಡೆ ನಡೆದಿರ್ತಕ್ಕಂಥ ಗೊಂದಲಕ್ಕೆ AICC ಅಧ್ಯಕ್ಷರೇ ಬೆಂಗಳೂರಿಗೆ ಬಂದು 3-4 ದಿನಗಳ ಕಾಲ ಎಲ್ಲರನ್ನೂ ಕರೆದು ಮಾತುಕತೆ ಮಾಡಿ ಇದು ಪರಿಹಾರ ಮಾಡಲಿಕ್ಕೆ ನನಗೆ ಸಾಧ್ಯ ಇಲ್ಲ, ನನ್ನ ಕೈಯಲ್ಲಿ ಏನೂ ಇಲ್ಲ, ನನಗೆ ಬಹಳ ಬೇಜಾರಾಗಿದೆ, ನಾನು ಇದನ್ನು ಹೈಕಮಾಂಡ್ ಗಮನಕ್ಕೆ ತರ್ತೇನೆ ಅಂತೇಳಿ ಇಲ್ಲಿಂದ ಹೊರಟು ಹೋದರು. ಆವತ್ತಿನಿಂದ AICCನೇ ಅಧ್ಯಕ್ಷರೇ ಹೈಕಮಾಂಡ್ ಇರುವಾಗ ಇವ್ರು ಯಾಕೆ ಈ ರೀತಿಯ ಮಾತಾಡಿ ಹೋದ್ರು ಅಂತೇಳಿ ಇಡೀ ರಾಜ್ಯದ ಜನರಿಗೆ ಒಂದು ರೀತಿಯ ಕನ್ಫ್ಯೂಷನ್ ಆಗಿಬಿಟ್ಟಿತ್ತು.
ಈಗ ಆ ಕನ್ಫ್ಯೂಷನ್ ಏನು ಅನ್ನೋದು ಕ್ಲಿಯರ್ ಆಗೋಯ್ತು. ಯಾರು ಹೈಕಮಾಂಡು ಅಂತಂದ್ರೆ ಮಾನ್ಯ ವೇಣುಗೋಪಾಲ್ ಅವರು, AICC general secretary Venugopal ಅವರು AICC ಅಧ್ಯಕ್ಷರಿಗಿಂತ ದೊಡ್ಡವರು ಹೈಕಮಾಂಡು ಅಂತ ಈಗ ಅರ್ಥವಾಯಿತು. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯ ಅವರು ಹೋಗಿ ಇವತ್ತು ಅವರನ್ನೇ ಭೇಟಿ ಮಾಡಿದ್ದಾರೆ, DK Shivakumar ಅವರನ್ನೇ ಭೇಟಿ ಮಾಡಿದ್ದಾರೆ. ಅಂದಮೇಲೆ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆಯವರಿಗೂ ಕೂಡ ವೇಣುಗೋಪಾಲ್ ಅವರು ಇವತ್ತು ಹೈಕಮಾಂಡು ಅನ್ನೋದು ಜನರಿಗೆ ಅರ್ಥ ಆಯಿತು. ಅಂದರೆ ಕಾಂಗ್ರೆಸ್ಸಿನ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಗೊತ್ತಾಯ್ತಾ ಇಲ್ಲ. ಈಗ ಯಾವುದೋ ಒಬ್ಬ ವ್ಯಕ್ತಿಯ ಕೈಯಲ್ಲಿ ಇವತ್ತು ಹೈಕಮಾಂಡ್ ಅನ್ನೋದಿದೆ, ಪವರ್. ಯಾಕೆ ಈ ದೇಶವನ್ನು ನಡೆಸಬೇಕಾಗಿರ್ತಕ್ಕಂಥ ಕಾಂಗ್ರೆಸ್ ಕೈಯಲ್ಲಿ ಇವತ್ತು ಬಂಡವಾಳ ಇಲ್ಲ. ಆ ಕಾರಣಕ್ಕೆ ಬಂಡವಾಳ ಇರ್ತಕ್ಕಂಥ ಒಂದೇ ಒಂದು ರಾಜ್ಯ ಅವರ ಕೈಯಲ್ಲಿರೋದು ಅದು ಕರ್ನಾಟಕ. ಈಗ ವೇಣುಗೋಪಾಲ್ ಅವರಲ್ಲಿ ಕುಳಿತು 2-3 ಗುಂಪುಗಳಿವೆಯಲ್ಲ, ಅದನ್ನು ಕರೀತಾ ಇದ್ದಾರೆ. ಯಾವ ಗುಂಪು ಎಷ್ಟು ಬಾಳಿಕೆ ಬರುತ್ತೆ ಮೊದಲೇ ಮಾಡಿ. ಮೊದಲು ಏನೋ ATM ಮಾಡ್ಕೊಂಡಿದ್ರಲ್ಲ ಅವ್ರು, ATM leader ಬೇರೆ ಇದ್ರು, ಆ ಜನರಲ್ ಸೆಕ್ರೆಟರಿ ಬೇರೆ. ಈಗ ಹೈಕಮಾಂಡ್ ಜನರಲ್ ಸೆಕ್ರೆಟರಿ ಇವರು ಈಗ ಆಯ್ತು, ನೀವು ಬಂದಿದ್ದೀರಲ್ಲ ಎಷ್ಟಕ್ಕೆ ನೀವು ಬಾಳ್ತೀರಿ, ಮತ್ತೆ ನೀವು ಬಂದಿದ್ದೀರಲ್ಲ ನೀವು ಎಷ್ಟಕ್ಕೆ ಬಾಳ್ತೀರಿ ಎಂದು ಇಬ್ಬರನ್ನು ತೂಕ ಮಾಡೋ ಸ್ಥಿತಿಗೆ ಬಂದಿದೆ. ಅದರಿಂದಾಗಿ ರಾಜ್ಯದ ಹಿತವನ್ನ ಮರೆತು ಸರ್ಕಾರ ಉಳಿಸ್ಕೊಳ್ಬೇಕು, ಅಧಿಕಾರ ಉಳಿಸ್ಕೊಳ್ಬೇಕು, ಚೇರ್ನಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಹೆಂಗಾದ್ರೂ ಮಾಡಿ ಉಳ್ಕೊಳ್ಬೇಕು ಅಂತ ಸಿದ್ದರಾಮಯ್ಯ ಅವರು, ಹೆಂಗಾದ್ರೂ ಮಾಡಿ ಪಡ್ಕೊಳ್ಬೇಕು ಅಂತೇಳಿ DK Shivakumar ಅವರು ಪೈಪೋಟಿಗೆ ಬಿದ್ದು ಇವತ್ತು ರಾಜ್ಯದ ಸ್ಥಿತಿಯನ್ನು ಗಂಭೀರ ಮಾಡಿದ್ದಾರೆ. ಜೊತೆಗೆ ಅನೇಕ ಸಮಸ್ಯೆಗಳಿವೆ ರಾಜ್ಯದಲ್ಲಿ. ರೈತರ ಸಮಸ್ಯೆ ಕೇಳುವವರಿಲ್ಲ, ದಲಿತರ ಬಗ್ಗೆ ಚಿಂತೆ ಇಲ್ಲ. ದಲಿತರನ್ನಂತೂ ಅವರಿಗೆ 3 ಕಾಸು ಸಿಗದಂತೆ ಈ ಸರ್ಕಾರ ಬಂದ ದಿವಸದಿಂದ ಭಾಷಣ ಮಾಡ್ತಾರೆ ಹೊರತು ದಲಿತರ ಯೋಗಕ್ಷೇಮವನ್ನು ವಿಚಾರಿಸಿದವರು ಒಬ್ಬರೂ ಇಲ್ಲ. ಹೋಗಲಿ, ದಲಿತ ಲೀಡರ್ಗಳೇ ಇದ್ದಾರೆ ಪಕ್ಷದಲ್ಲಿ, ಅವರು ಕೂಡ ಮಾತಾಡಲ್ಲ. ಯಾಕೆಂತಂದ್ರೆ ಅವರಿಗೆ ಕಾಂಗ್ರೆಸ್ ಉಳಿಯೋದು ಮುಖ್ಯವೇ ಹೊರತು ಅವರ ಸಮುದಾಯ ಉಳಿಯುವಂಥದ್ದು ಮುಖ್ಯ ಅಲ್ಲ. ಇಂಥ ಪರಿಸ್ಥಿತಿಯಲ್ಲಿದ್ದಾರೆ. ಈಗ ಇನ್ನೇನು 8ನೇ ತಾರೀಕಿಂದ ಬೆಳಗಾವಿಯಲ್ಲಿ ಸದನ ಪ್ರಾರಂಭ ಆಗುವಂಥದ್ದಿದೆ. ನಾವು ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ವರ್ಷಕ್ಕೆ ಒಂದು ಸಾರಿ ಚಳಿಗಾಲದ ಅಧಿವೇಶನವನ್ನು ಅಲ್ಲಿ ಮಾಡ್ತೇವೆ. ಆದರೆ ಈಗಾಗಲೇ 31 ಬಿಲ್ಲುಗಳು ರೆಡಿ ಇವೆ.
ಅಂತೇಳಿ ಮೊದಲು ಬಂತು. ಈಗ ಇವತ್ತು ಬೇರೆ ಹೇಳಿದ್ದಾರೆ, 21 ಬಿಲ್ಗಳು ಬೇರೆ ರೆಡಿಯಾಗಿದೆ ಅಂತ. ಅಂದ್ರೆ ಇದು ಬಿಲ್ ಪಾಸ್ ಅಧಿವೇಶನ ಮಾತ್ರನಾ? ನಡೆಯೋದೇ 9-10 ದಿವಸಗಳು. ಇದರಲ್ಲಿ ಕರ್ನಾಟಕದ ಈ ಉತ್ತರ ಕರ್ನಾಟಕವನ್ನು ನಿರ್ಲಕ್ಷ್ಯ ಮಾಡಬಾರ್ದು. ಇವತ್ತು ನೋಡಿ ನೀವು, ಅವರೇನು ಕಾಗೆ ಅವರು, ರಾಜು ಕಾಗೆ ಅವರು ನಮಗೆ ಸಪರೇಟ್ ಸ್ಟೇಟ್ಗೆ ನಾವು ಒತ್ತಾಯ ಮಾಡ್ತೀವಿ ಅಂತಂದ್ರು. ಯಾಕಂದ್ರು ನಿಮ್ಮದೇ ಪಾರ್ಟಿಯವರು ಅಂದ್ರೆ ನೀವು ತಾರತಮ್ಯ ಮಾಡ್ತಾ ಇದ್ದೀರಿ ಅಂತ ನಿಮ್ಮ ಮೇಲೆ ಗೋಬೆ ಇವಾಗ ಈಗಾಗಲೇ ಅವರು ಅಪಾದನೆ ಮಾಡಿದ್ದಾರೆ. ಈ ಅಪಾದನೆಗೆ ನೀವು ಉತ್ತರ ಕೊಡಬೇಕು. ನೀವು ತಾರತಮ್ಯ ಮಾಡಿದ್ರೆ ಈ ರೀತಿಯ ಕೂಗು ಹೆಚ್ಚಾಗತ್ತೆ. ಅದರಲ್ಲೂ ಕಾಂಗ್ರೆಸ್ಸು ರಾಜ್ಯ ಒಡೆಯೋದ್ರಲ್ಲಿ, ದೇಶ ಒಡೆಯೋದ್ರಲ್ಲಿ ನಿಪುಣರು. ಇದೇ ರೀತಿ ಉತ್ತರ ಪ್ರದೇಶವನ್ನು ಒಡೆದ್ರು, ಛತ್ತೀಸ್ಗಢವನ್ನು ಒಡೆದ್ರು, ಈ ಕಡೆ ಆಂಧ್ರ ಒಡೆದ್ರು. ಈಗ ಕರ್ನಾಟಕವನ್ನು ಒಡೆಯಲಿಕ್ಕೆ ಏನಾದರೂ ಪ್ರಯತ್ನ ಮಾಡ್ತಿದ್ದ ಕಾಂಗ್ರೆಸ್ಸು ಅಂತಕ್ಕಂಥ ಪ್ರಶ್ನೆ ಮೂಡ್ತದೆ. ಆದ್ದರಿಂದ ಈ ಬಿಲ್ಗಳನ್ನು ಪಾಸ್ ಮಾಡಲಿಕ್ಕೆ ನೀವೊಂದು ವಿಶೇಷ ಇದನ್ನು ಕರೀರಿ, ಇಲ್ಲಿ ಅಧಿವೇಶನವನ್ನು ಕರೀರಿ, ನಮ್ದೇನು ಪ್ರಶ್ನೆ ಇಲ್ಲ. ನೀವು ಎಷ್ಟು ಬೇಕಾದರೂ ಅಭಿವೃದ್ಧಿ ಪರವಾಗಿ ನೀವು ಬಿಲ್ಗಳನ್ನು ತಂದರೆ ನಾವು ಸಹಕರಿಸಲಿಕ್ಕೆ ಸಿದ್ಧರಿದ್ದೇವೆ. ಆದರೆ ಬೆಂಗಳೂರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಿಲ್ಗಳನ್ನು ತಗೊಂಡೋಗಿ ನೀವು ಬೆಳಗಾವಿಯಲ್ಲಿ ಕುತ್ಕೊಂಡು ಮಾಡ್ತಕ್ಕಂಥದ್ದು ಇದು ಸರಿಯಾದ ಕ್ರಮ ಅಲ್ಲ. ಇದರಿಂದ ತಾರತಮ್ಯ ಮಾಡ್ತೀರಿ ಅಂತಲೇ ಅವರಿಗೆ ಅರ್ಥ ಆಗತ್ತೆ. ಆಗ ಈ ರೀತಿಯ ಕ್ಲಾಶು ಯಾವಾಗಲೂ ಆಗ್ತಾ ಇರ್ತದೆ, ಅದಕ್ಕೆ ಅವಕಾಶ ಕೊಡಬಾರ್ದು. ಮಾನ್ಯ HK ಪಾಟೀಲ್ರು, ನಾನು ಏನೋ ಅಂದ್ಕೊಂಡಿದ್ದೆ, ಅವರು ಅದೇ ಭಾಗದ ನಾಯಕರಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತಂದ್ರೆ ಕಾನೂನು ಮಂತ್ರಿಗಳಾಗಿ ಅವರೇ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗೋದನ್ನು ಮಾಡ್ತಾ ಇದ್ದಾರೆ, ತಾರತಮ್ಯಗಳನ್ನು ಮಾಡ್ತಿದ್ದಾರೆ. ಯಾಕೆ ಅವರ ಮನಸ್ಸಿನಲ್ಲಿ ಈ ರೀತಿ ಬಂದಿದೆ? ನನಗನ್ನಿಸ್ತದೆ ಇವತ್ತು ಉತ್ತರ ಕರ್ನಾಟಕ ಹಿಂದುಳಿದಿರಲಿಕ್ಕೆ, ಉತ್ತರ ಕರ್ನಾಟಕ ಈ ರೀತಿ ತಾರತಮ್ಯ ಆಗಲಿಕ್ಕೆ ಉತ್ತರ ಕರ್ನಾಟಕದ ನಾಯಕರೇ ಜವಾಬ್ದಾರರು. ಅದನ್ನು ಅವರು ಯೋಚನೆ ಮಾಡಬೇಕು. ಇವತ್ತು ಕಲ್ಯಾಣ ಕರ್ನಾಟಕದ ಭಾಗ ಯಾವ ಇಬ್ಬರು ಮುಖ್ಯಮಂತ್ರಿಗಳಾದರೂ ಅಲ್ಲಿ ಆದರೂ ಕೂಡ ಯಾಕೆ ಹಿಂದುಳಿದಿದೆ? ಕಿತ್ತೂರು ಕರ್ನಾಟಕವೂ ಕೂಡ ಯಾಕೆ ಇವತ್ತು ಆ ಪರಿಸ್ಥಿತಿಯಲ್ಲಿದೆ? ಯಾವತ್ತಾದರೂ ಯೋಚನೆ ಮಾಡಿದಾರ ಅಲ್ಲಿನ ಜನರು ಅಥವಾ ಮುಖಂಡರುಗಳು? ಇವತ್ತು ತಾರತಮ್ಯ ಆಗ್ತಿದ್ರೆ ಅದು ಅವರದೇ ಕಾರಣ ಇದೆ. ಆದ್ದರಿಂದ ಅವರು ಎಚ್ಚೆತ್ಕೊಳ್ಬೇಕು. ಯಾರು ಈ ರೀತಿ ತಾರತಮ್ಯ ಮಾಡ್ತಾರೋ ಅವರಿಗೆ ತಕ್ಕ ಪಾಠ ಕಲಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಬೇಕು. ಪ್ರಶ್ನೆ ಉಂಟಾ?